ನಮಸ್ಕಾರ, ಬಿಎನ್ಎನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ವಿಶಾಖ ದೇವೇಂದ್ರ ಕುಮಾರ್. ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕಿನ ನಿವಾಸಿ ಸಿದ್ಧಾರ್ಥ್ ನರಸಿಂಗರಾವ್ ಪರಸ್ನೂರು ನಮ್ಮ ಜಿಲ್ಲೆಯ ಪ್ರತಿಭಾವಂತ ಯುವಕ. ಕನ್ನಡ ಸಿನಿಮಾದಲ್ಲಿ ನಿಜವಾದ ಶ್ರಮದ ಮೂಲಕ ತನ್ನ ಸ್ಥಾನ ಸಾಧಿಸುತ್ತಿದ್ದಾರೆ. ಹಲವು ಶಾರ್ಟ್ ಫಿಲ್ಮ್ಗಳು, ಧಾರಾವಾಹಿಗಳಲ್ಲಿ ಹಾಸ್ಯಪೂರ್ಣ ಹಾಗೂ ವಿಭಿನ್ನ ಪಾತ್ರಗಳಲ್ಲಿ ಕಾಣಿಸಿಕೊಂಡಿರುವ ಈ ಪ್ರತಿಭಾವಂತ ಯುವಕ popular show Majabharata season three ನಲ್ಲಿ ಸ್ಪರ್ಧಿಯಾಗಿ ಜನಮನ ಗೆದ್ದಿದ್ದರು.
ಓಯ್ ಓಯ್, ಯಾರ್ ನೀನ?
I am a salesman Siddha.
ಹ,
ಬೀದರಿಂದ ಬಂದೆ, ನಿಮ್ಗೆ ಗೊತ್ತಾ? I ಹ ಹ ಹ ಹ ಹ, ಐ ಹ ಹ ಹ ಹ ಹ, ಐ ಹ ಹ ಹ ಹ ಹ.
ಅದಕ್ ನಾನ್ ನಿಂಗೆ ಎಂತ ಮಾಡುದಪ್ಪ?
ಮೇಡಮ್ ಅವರೇ, ಏನ್ ಮಾಡಿದ್ರು ಓಕೆ.
ಇದೀಗ ಈ ಯುವಕ ಕುಲದಲ್ಲಿ ಕೀಳ್ಯಾವುದು ಎಂಬ ನೂತನ ಚಿತ್ರದಲ್ಲಿ ಸಣ್ಣದಾದರೂ ಗಮನ ಸೆಳೆಯುವ ಪಾತ್ರದಲ್ಲಿ ಅಭಿನಯಿಸಿ ಕನ್ನಡ ಚಿತ್ರರಂಗದ ಕಡೆಗೆ ಮತ್ತೊಂದು ಪಕ್ಕಾ ಹೆಜ್ಜೆ ಇಟ್ಟಿದ್ದಾರೆ. ಯೋಗರಾಜ್ ಭಟ್ ಅವರ ಸಾಹಿತ್ಯ ಮತ್ತು ಚಿತ್ರಕಥೆ, ನಿರ್ದೇಶನ ರಾಮ್ ನಾರಾಯಣ್ ಹಾಗೂ ನಿರೂಪಕ ಸಂತೋಷ್ ವಿದ್ಯಾ. ಪ್ರಮುಖ ಪಾತ್ರದಲ್ಲಿ ಮಡೆನೂರು ಮನು ನಟಿಸಲಿದ್ದಾರೆ. ಸಹ ಪಾತ್ರದಲ್ಲಿ ರಾಮಾಚಾರಿ ಧಾರಾವಾಹಿಯ ಖ್ಯಾತ ನಟಿ ಮೌನಗುಡ್ಡೆ ಅಭಿನಯಿಸಲಿದ್ದಾರೆ. ಮೇ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ತೆರೆ ಕಾಣಲಿರುವ ಈ ಚಿತ್ರದಲ್ಲಿ ಸಿದ್ಧಾರ್ಥ್ ಪರ್ಸ್ನೂರ್ ಅವರ ಅಭಿನಯದ ಒಂದು ದೃಶ್ಯವು ಪ್ರೇಕ್ಷಕರಿಗೆ ಮೆಚ್ಚುಗೆ ಎನಿಸಲು ಸಾಕಾಗಲಿದೆ ಎನ್ನಲಾಗಿದೆ.
ಕುಲದಲ್ಲಿ ಕೀಳ್ಯಾವುದೋ, ಕುಲದಲ್ಲಿ ಕೀಳ್ಯಾವುದೋ, ಕುಲದಲ್ಲಿ ಕೀಳ್ಯಾವುದೋ, ಕುಲದಲ್ಲಿ ಕೀಳ್ಯಾವುದೋ.
ಬೀದರ್ ಜಿಲ್ಲೆಗೆ ಹೆಮ್ಮೆ ತಂದ ಸಿದ್ಧಾರ್ಥ್ ಪರ್ಸ್ನೂರ್ ಅವರ ಪ್ರತಿಭೆಗೆ ಬಿಎನ್ಎನ್ ಕನ್ನಡ ತಂಡದಿಂದ ಶುಭಾಶಯಗಳು. ನೋಡಿ, ಮೆಚ್ಚಿ, ಬೆಂಬಲಿಸಿ. ಕುಲದಲ್ಲಿ ಕೀಳ್ಯಾವುದು ಎಂಬ ಚಿತ್ರಕ್ಕೆ ನಿಮ್ಮ ಪ್ರೀತಿಯನ್ನು ತೋರಿಸಿ. ಬಿಎನ್ಎನ್ ಕನ್ನಡದಿಂದ ಸ್ಥಳೀಯ ಹಾಗೂ ಸಮರ್ಥ ಸುದ್ದಿಗಳಿಗಾಗಿ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.